ರಾಶಿ ರಾಶಿ ಔಷಧಿಗಳನ್ನು ನಾಶಪಡಿಸಿದ ಗೌನಿಪಲ್ಲಿ ಆಸ್ಪತ್ರೆ ಸಿಬ್ಬಂದಿ ಮುಂದಿನ ಕ್ರಮಕ್ಕೆ ಇಲ್ಲಿನ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ. ಶ್ರೀನಿವಾಸಪುರ ತಾಲೂಕು ಗೌನಿಪಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ವ್ಯಾಪ್ತಿಯ ಎಕ್ಸ್ಪೈರಿ ಆಗಿರುವ ಔಷಧಿಗಳ ಮೂಟೆಗಳು ತಿಪ್ಪೆಗುಂಡಿಯಲ್ಲಿ ಸಾರ್ವಜನಿಕರ ಕಣ್ಣಿಗೆ ಬಿದ್ದಿದೆ. ಮೂಟೆಗಳಲ್ಲಿ ಇದ್ದ ಔಷಧಿಗಳು ಯಾವೊಂದು ಕೂಡ ಓಪನ್ ಆಗದೇ ಇರುವುದು ಸಾರ್ವಜನಿಕರ ಪ್ರಶ್ನೆಗೆ ಕಾರಣವಾಗ್ತಿದೆ. ಕೆಲ ಔಷಧಿಗಳು ಎಕ್ಸ್ಪೈರಿ ಆಗಿದ್ರೆ ಇನ್ ಕೆಲವು ಇನ್ನು ಅವಧಿ ಮೀರಿಲ್ಲ. ಅವಸರಕ್ಕೂ ಇಂಡೆಂಟ್ ಮಾಡಿ ಪಡೆದಿರುವ ಶಂಕೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್, ಬಿಪಿ ಮಾತ್ರೆ, ಬೇದಿ ಮಾತ್ರೆ ಸೇರಿದಂತೆ ಇನ್ನಿತರೆ ಮಾತ್ರೆಗಳು ಹಾಗೂ ಚುಚ್ಚುಮದ್ದುಗಳ ಕಂತೆಯ ಮೂಟೆಗಳನ್ನು ನೋಡಿದ ಸಾರ್ವಜನಿಕರು ಗಾಬರಿಗೆ ಗುರಿಯಾಗಿದ್ದಾರೆ. ಭ್ರಷ್ಟ ನಾಯಕರ ಹಾಗೂ ಭ್ರಷ್ಟ ಅಧಿಕಾರಿಗಳಿಂದ ಲಂಚದ ರೂಪದಲ್ಲಿ ಅರ್ಧಕ್ಕೂ ಹೆಚ್ಚು ಸಾರ್ವಜನಿಕರ ತೆರಿಗೆ ಹಣ ಲೂಟಿಯಾಗುತ್ತಿರುವುದು ಒಂದೆಡೆಯಾದರೆ, ಅವಸರಕ್ಕೂ ಮೀರಿ ಇಂಡೆಂಟ್ ಮೂಲಕ ಪಡೆದಿರುವ ಔಷಧಿಗಳನ್ನು ಹೀಗೆ ತಿಪ್ಪೆಗುಂಡಿಗೆ ಬಿಸಾಡಿ ಸಾರ್ವಜನಿಕರ ತೆರಿಗೆ ಹಣ ಮತ್ತಷ್ಟು ಪೋಲು ಮಾಡುತ್ತಿರುವವರ ವಿರುದ್ಧ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಯಾವಾಗ ಕ್ರಮ ಕೈಗೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಇದು ಬರುತ್ತಲ್ವಾ, ಡೈಕ್ಲ ಇಂಜೆಕ್ಷನ್ಸ್ ಕೂಡ ಅದ್ರ ಒಳಗಡೆ ಇದೆ. ಓಕೆ, ಅದು ಇಂಜೆಕ್ಷನ್ಸ್ ಇದೆ, ಸೂಜಿಗಳು. ಒಳಗಡೆ ಹೋದರೆ ಚುಚ್ಚುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಎಲ್ಲ ಅಲ್ಲೇ ಬಿಸಾಕಿದ್ದಾರೆ ನೋಡಿ. ಬಾಕ್ಸೇ ಓಪನ್ ಮಾಡಿಲ್ಲ.
ಸರ್, ಇದು ಯಾವ ಆಸ್ಪತ್ರೆ ಅದು?
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲಿ ಹಾಕಿದ್ದಾರೆ. ಸಾಮಾನ್ಯವಾಗಿ ವೇಸ್ಟು ಬಿಸಾಕ್ತಾರೆ ಅಂತ ಟ್ರ್ಯಾಕ್ಟರ್ಗೆ ತುಂಬ್ತಾ ಇದ್ರು. ನಮ್ಮ ಗೆಳೆಯರೊಬ್ಬರು, ಏನು ಸರ್, ಏನೋ ವೇಸ್ಟೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ, ಆದರೆ ಬಾಕ್ಸ್ ಓಪನೇ ಮಾಡಿಲ್ಲ ಸರ್, ಎಲ್ಲ ಸೀಲ್ಡ್ ಹಾಕೊಂಡು ಕಸ ಏನಾದ್ರು ಬಿಸಾಕ್ತಾರಾ ಅಂತ ಕೇಳಿದ್ರು. ಇಲ್ಲಪ್ಪ, ಆ ಥರ ಏನು ಬಿಸಾಕಲ್ಲ, ಹಂಗೇನಾದ್ರು ನೋಡೋಣ ಇರು ಬಂದು ಅಂತ ನೋಡಿದ್ರೆ ಇಷ್ಟೊಂದು ಅವಾಂತರ ಆಗಿದೆ.
ಸರ್, ಸರ್, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇಲ್ಲಿದೆ.
ಇದು ಕ್ಯಾಲ್ಸಿಯಂ ಇದೆ.
ಮತ್ತು ಇದು ತೆಗೀರಿ ಸರ್, ಇದು ತೆಗೀರಿ.
ಕ್ರೀಮ್ಸ್, ಕ್ರೀಮ್ಸ್.
ತೆಗೀರಿ ಇದು.
ಇದು.
ತೋರಿಸಿ ಈ ಕಡೆ.
ಇದು IP tablets ಇದು.
ಹಾಂ ಹಾಂ
ಹಾಂ, 4 mg. ಇದು ಬಹುಶಃ ಮೋಷನ್ಸ್ಗೆ ಏನೋ ಇರ್ಬೋದು.
ಗೊತ್ತಿಲ್ಲ ಬಿಡಿ.
ಏನೋ ನೋಡಿ, ಮೇ 2025ಕ್ಕೆ ಟೈಮ್ ಆಗೋಗಿದೆ.
ಇದು ಈ ಬಾಕ್ಸ್ ಏನದು? ಇದು ಓಪನ್ ಮಾಡಿ.
ಇನ್ನೂ ಓಪನ್ ಮಾಡಿಲ್ಲ.
ಬಾಕ್ಸ್ ಓಪನ್ ಮಾಡಿ ಸರ್ ಇದು. ತೆಗೀರಿ ಸರ್ ಅದನ್ನು.
ಹಾಂ, ಇವು ಅವೇ ಸರ್.
ಅದು ಕ್ಯಾಲ್ಸಿಯಮನಾ?
ಇದು ಕ್ಯಾಲ್ಸಿಯಂ ಬಾಕ್ಸೆ.
ಹಾಂ, ಅದು ತೆಗೀರಿ.
ಇದು ಕ್ಯಾಲ್ಸಿಯಂ ಬಾಕ್ಸೆ. ಹಾಂ, ಇದು ಅಲ್ಲಿ ಬಿದ್ದೋಗಿರೋ ಬಾಕ್ಸ್ ಅದು. ಇದು ಕ್ಯಾಲ್ಸಿಯಮ್ದೆ. ಇಷ್ಟು ಕ್ಯಾಲ್ಸಿಯಂ ಮಾತ್ರೆಗಳು ಇದೆ ನೋಡಿ ಒಂದೊಂದು ಬಾಕ್ಸಲ್ಲಿ.
ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕೈದು 20, 20ನ
25.
25, 25. ಹಾಂ.
100 ಸರ್ ಅದು.
ಹಾಂ, 100 ಕಂಟೈನರ್ಸ್ ಇರುತ್ತೆ. 25ಕ್ಕೆ ನಾಲ್ಕು. ಓಕೆ, ಅದರಲ್ಲಿ ಹತ್ತತ್ತು ಮಾತ್ರ ಇರುವಂಥದ್ದು ಇದು. ಹ್ಞೂ, ಇದರಲ್ಲೂ ಒಂದೊಂದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು.
ಸುಮಾರು 1000 ಸೀಟು, ಸಾವಿರಾರು ಸೀಟ್ ಇದೆ.
ಆರು, ಏಳು, ಎಂಟು, ಒಂಬತ್ತು ಇದೆ ಸರ್.
ಅದೇ ಸರ್, ಸಾವಿರಾರು ಸೀಟು.
ಏನು ಸರ್? ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಎಕ್ಸ್ಪೈರ್ಡ್ ಆಗಿದೆ, ಬಿಸಾಕಿದ್ದಾರೆ ಅಂತ.